ಯಾಕವ ಹಿಂಗೆ ಆಟ ಮಾಡ್ತಾ ಕೂತಿದ್ದಿ? ಏನು ಮಾಡಬಾರ್ದು ತಪ್ಪು ಮಾಡ್ಬಿಟ್ಟ ನಾನು ಈಗಲೇ? ಹಂಗಾರೆ ನಿನ್ಗೆ ಮೋಸ ಮಾಡ್ಬಿಟ್ಟ ನಾನು? ಏನೋ ಮಾಡಿದೆ ಸರಿ ನಾನು ಬವ? ಈಗ ಇಬ್ರು ಒಂಚೂರು ಉಣ್ಣದ ಬವ. ಅದೇ ಕವ ಹಿಂಗೆ ಆಟ ಮಾಡ್ತಾ ಕೂತಿದ್ದೆ? ಏನೋ ಅತ್ತೆಗೂ ಆಗಲಿತ್ತು ಕಣವ, ಬೇಡ ಬೇಡ ಅಂದ್ರುವೆ ಬಾ ಬಾ ಉಣ್ಕೊ, ಊಟ ಮಾಡು ಊಟ ಮಾಡು ಅಂತ ಅದಕ್ಕೆ ಊಟ ಮಾಡ್ಬಿಟ್ಟೆ ಕಣವ. ನೀನು ಇಷ್ಟ ಆಟ ಮಾಡ್ತೀಯ ಅಂದ್ರೆ ನಾನು ಊಟನೇ ಮಾಡ್ತಿದ್ದಿಲ್ಲ ಕಣವ ನಾನು ಬವ್ವ.
ಯಾವ ಯಾವ ಇದ್ದಳು ನಿನಗೆ? ಹೋಗು. ಯಾವ ಇದ್ದಳು? ಹೌ ಇದ್ದಿದ್ರೆ ನೀನು ನಾನು ಹೇಳ್ದಾನೆ ಕೇಳ್ದಾನೆ ತಗೊಂಡೋಗಿ ಮೀನು ಕೊಟ್ಕೊಂಡು, ಮೀನು ಸಾರು ಮಾಡಿಸ್ಕೊಂಡು ಉಂಡ್ಕೊಂಡು, ಅತ್ತೆ ಮನೆ ಕೂತಿ ನಿಂತಿದ್ದು ವಾಲ ಆಡ್ಕೊಂಡು ಹಾಂ ಬತ್ತಿದೀಯಾ? ನಾನು ನೋಡ್ರೆ ನಿನ್ಗೇನ ಮಾಡ್ಕೊಂಡು ಕೂತೀನಿ, ನನ್ನ ಮಗ ಬರಲಿ ಊಟ ಮಾಡೋದಂತ. ನೀನು ನೋಡಿದ್ರೆ ಅಲ್ಲಿಗೆ ಹೋಗಿದ್ದಿ. ಹೋಗಪ್ಪ ಹೋಗು. ಅವ್ರ ತಾನೇ ನಿನಗೆ ಇನ್ನು ಮುಂದೆ ನೋಡ್ಕೊಳ್ಳೋರು, ಅವ್ರ ತಾನೇ ನಿನ್ನ ಕಷ್ಟ ಸುಖ ನೋಡೋರು. ಮೊದಲೇ ಗಾದೆ ಹೇಳಿಲ್ವಾ, ಹೆಣ್ಣು ಕೊಟ್ಟರು ಕಣ್ಣು ಕೊಟ್ಟರು ಒಂದು ಅಂತ. ಹಂಗೆ ನಿನ್ನ ಅವರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಮಗಿನಂಗೆ ನೋಡ್ಕೊತಾರೆ ನಿನ್ನ. ಹೋಗು. ನಾನೇನು ಮಾಡಕ್ಕೆ, ನಾನೇನು ಮಾಡಕ್ಕೆ? ನಾನು ಬೇಕಾಗಿಲ್ಲ ಕತೆ. ನಾನು ಉಂಡ್ರೆ ಇಷ್ಟ, ಹಸ್ಕೊಂಡಿದ್ರೆ ಇಷ್ಟ, ಮನೆ ಜನ ಉಂಡ್ರಿ ತಾನೆ, ತಿಂದ್ರಿ ತಾನೆ, ಉಳ್ಕೊಂಡಿದ್ದದ? ಏನೂ ಉಳ್ಕೊಂಡಿಲ್ಲ. ನಾನು ಎಲ್ಲರ ಮೇಲೆ ಆಸೆ ಬಿಟ್ಬಿಟ್ಟಿದೆ. ನೀನು ಒಬ್ಬ ನನ್ನ ಮಗ, ನಾನು ಚೆನ್ನಾಗಿ ನೋಡ್ಕೊತಾನೆ, ಅವ್ರಂಗಲ್ಲ ಇವನು ಅಂತ ಅನ್ಕೊಂಡಿದ್ದೆ. ನೀನು ಈಗಲೇ ತೋರಿಸ್ಬಿಟ್ಟ ನಿನ್ ಬುದ್ಧಿಯ. ಬೇಕಾಗಿಲ್ಲ. ಹೊಲ ಒಯ್ದು ಮನೆ ಕೋಲ, ನಾನು ಉಣ್ಣಕ್ಲ ಕತೆ ಇವತ್ತಿಗೆ ಸರಿ. ನೀನು ನನ್ನ ಹೂವು ಅನ್ಬೇಡ, ನಾನು ನಿನ್ನ ಮಗ ಅನ್ನಕ್ಕಿಲ್ಲ. ಸರಿಯಾ? ಹಾಂ ಸರಿಯಪ್ಪ. ನಿನ್ನ ತಂಟೆ ಬರೋದು ಬೇಡ, ಬಿಡೋದು ಬೇಡ, ಬೇಕಾಗಿಲ್ಲ. ಯಾಕೆ ಮಾತಾಡ್ಬೇಕು ನಾನು? ಆ ಅಲ್ಲ, ಹೂವ ಆದವಳು ಇನ್ನು ಬದುಕವಳೆ ತಾಳು, ಒಂದು ಮಾತು ಕೇಳದ? ಹಾಂ, ನಾನು ಹೊಟ್ಟೆ ಕಿಚ್ಚು ಕೊಡ್ತಿದ್ದ. ನಿಮ್ಮ ಅತ್ತೆ ತಗೊಂಡೋಗ್ಬೇಡ, ನಿಮ್ಮ ಅತ್ತೆ ಕೊಡಬೇಡ, ನಿಮ್ಮ ಅತ್ತೆ ಜೊತೆ ಚೆನ್ನಾಗಿರ್ಬೇಡ, ನಿನ್ನ ಮದುವೆಗಳ ಜೊತೆ ಚೆನ್ನಾಗಿರ್ಬೇಡ ಅಂತ ಅಂತಿದ್ದ ನಾನು? ಹಾಂ, ಅಂತಿದ್ದ ನಾನು? ಏನೂ ಅಂತಿದ್ದಿಲ್ಲ. ಎಲ್ಲನೂ ನೀನೇ ಮಾಡ್ಕೊತಾ ಇರೋನು. ನೀನು ಈಗಲೇ ಹಿಂಗೆ ಇರೋನು, ನಾಳೆ ನನ್ನ ಕಷ್ಟ ಸುಖ ನೋಡ್ಕತಿ ಅಂತ ಯಾವ ನಂಬಿಕೆ ಇರೋನೇ ನಾನು? ಬೇಕಾಗಿಲ್ಲ ಕಲ್ಲ, ಬೇಕಾಗಿಲ್ಲ. ನನ್ನ ಹಿರಿ ಮಕ್ಕಳು ಒಂದು ಬಿಸ್ಕೆಟ್ ಸುಧಾ ಎಡ್ತಿರ್ ತಕೊಟ್ಟಿಲ್ಲ, ಇಲ್ಲಿವರೆಗೆ ಒಂದಿಷ್ಟು ತಕೊಟ್ಟಿಲ್ಲ ಕಲ್ಲ. ನೀನು ಈಗಲೇ ಅತ್ತೆ ಮನೆಗೆ ಮೀನು ಹೊತ್ಕೊಂಡು ಕೊಟ್ಟಿದೀಯಲ್ಲ ನೀನು, ನಾಳೆ ದಿವಸ ನೀನು ನನ್ನ ನೋಡ್ಕತಿ ಅಂತ ಯಾವ ಗ್ಯಾರಂಟಿ? ಯಾವ ಗ್ಯಾರಂಟಿಲ್ಲ. ಹೊಲ ಬೇಡ, ಅದು ಬೇಡ ಕಲ್ಲ. ತಕೊಂಡೋಗಿ ತಕೊಂಡು ಕೊಟ್ಟು ಹಾಳಾಗೋಗುವೆ, ನಾನು ಮಾತಾಡಕ್ಕಿಲ್ಲ. ಹಾಂ, ಅದಕ್ಕೆ ಬೇಡ. ತಡು, ಅವ್ವ ಊಟ ಮಾಡಿದ್ಲೋ ಇಲ್ವೋ ಅಂತ ಕೇಳಾಗ್ಬಿಟ್ಬಿಟ್ಟು ನೀನು ತಾನು ಚೆಂದಾಗಿ ತಿನ್ಬಿಟ್ಟು ಬಂದ್ಬಿಟ್ಟು ಊಟ ಮಾಡ ಊಟ ಮಾಡ ಅಂತ ನಾನು ಮಾಡ್ಬಿಟ್ಟನ? ಬೇಕಾಗಿಲ್ಲ ಕಲ್ಲ. ನನ್ನ ಮಗ ಉಣ್ಲಿ ಅಂದ್ಬಿಟ್ಟು ನಾನು ಅಡುಗೆ ಮಾಡ್ಕೊಂಡು, ನಾನೇ ಖಾರ ಹೊಡ್ಸ್ಕೊಂಡು, ನಾನೇ ಖಾರ ಪುಡಿ ಹಾಕೊಂಡು ಎಲ್ಲಾನು ಮಾತು ಮಾಡ್ಕೊಂಡು ಮಟ್ಕೊಂಡು ನಾನು ಮತ್ತಾಳು ನನ್ನ ಮಗನಿಗೆ ಅಚ್ಚುಕಟ್ಟಾಗಿ ಇಕ್ಬೇಕಲ್ಲ ಬಿಸಿ ಬಿಸಿ ಹಿಟ್ಟ ಅಂತ ನಾನು ಮಾಡಿ ಮಟ್ಟಿದ್ಕೆ ನೀನು ಈಗ ಬಂದಿದೀಯಾ? ಹೋಗು, ನಿನ್ನ ಪಾಲ್ಗೆ ನಿಮ್ಮ ಹೋಗಿ ಸತ್ತೋದ್ಲಕ್ಕ ತೋಲ. ಅಯ್ಯಯ್ಯಯ್ಯಯ್ಯೋ, ಏ ನನ್ನ ಮಗಳು ಮೀನಿಲ್ದೇ ಕೂತಿದ್ಲಾ, ನಿನ್ನ ಮಗ ಹೊತ್ಕೊಂಡು ಕೊಟ್ಬಿಟ್ನಾ? ಏ ಮುಚ್ಚಮಿ ಬಾಯ ನೀನು. ನಾನು ನೋಡ್ತಾನೆ, ನೀ ಮಾತಾಡ್ತಾನೆ, ಅವಳೆ ಮಾತಾಡ್ತಾನೆ. ಆ, ಲೇ, ಯಾಕೆ ಎದ್ರಕೋಬೇಕು? ನಮ್ಮ ಅತ್ತೆ ಮನೆ ಹೋಗಿದೆ, ನಮ್ಮ ಅತ್ತೆ ಮನೆ ದಕ್ಷತ ಉಣ್ಣ ಧೈರ್ಯ ಅದೇ ನನಗೆ ಈ ಬೊಗಳ ಕೂತಾನೆ ಸುಬ್ಬನಂಗೆ ಅವನ್ ಪೂಜೆ ಮಾಡ್ಕೊಂಡು. ಆ, ಏನು ಏನಾಗೋಯ್ತು ಅಂತ ನನ್ನ ಮಗಳ ಮನೆಗೆ ಹೋದ, ಉಂಡ, ತಿಂದ, ಬಂದ. ಏನೀಗ ಏನೀಗ ಏನ್ ನ್ಯಾಯ ತೀರ್ಮಾನ ಮಾಡ್ಬೇಕಿತ್ತ? ಇದಕ್ಕೆ ಸಹಿಸ್ತಾನೆ ಕೂತಿದ್ದಲ್ಲ ನೀನು. ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಇಲ್ಲ ಇಲ್ಲ ಇಲ್ಲ, ನ್ಯಾಯವಾಗಿ ನಾನೆಲ್ಲಿ ಕಲ್ತಿದ್ದಾನು? ನೀವೇ ಕಲ್ತಿರೋದು, ನಾನು ಕಲ್ತಿದ್ದಾನ? ನಾನು ತಳ ಮದುವೆ ಆಗಿಲ್ಲ, ಮುಂಜಿ ಆಗಿಲ್ಲ. ನಿಮ್ಮ ಮಗಳಿಗೆ ಜ್ಞಾನ ಇರ್ಬೇಕಿತ್ತು ನಿಮ್ಮ ಮಗಳಿಗೆ. ತಾಳು ಹಿಂಗೆ ತಂದು ಕೊಡ್ತಾನೆ, ಅವ್ರು ಅವ್ನು ಕೇಳಿದನೋ ಇಲ್ವೋ, ನಾನು ಇಸ್ಕೋಬಾರ್ದು ಮುಟ್ಬಾರ್ದು ಅಂದ್ಬಿಟ್ಟು ಕೇಳಬೇಕಿತ್ತು. ಅದ್ನೂ ಇಲ್ಲ, ಅದು ಬೇಡ. ತಾಳು ಹೋಗು, ನಿಮ್ಮ ಮನೇಲಿ ನಿಮ್ಮವ್ವ ಏನೋ ಅಂದಳು ಎತ್ಲ ಅಂದಳು ಅನ್ನೋದು ಭಯ ಇರ್ಬೇಕಿತ್ತು ನಿಮ್ಮ ಮಗಳಿಗೆ. ನಿನ್ನ ಮಗಳಿಗಂತೂ ಯಾವ್ದು ಜ್ಞಾನ ಇಲ್ಲ. ಏನು ಹೋಗ್ಬಿಟ್ಟಂತೆ, ಕುಣಿಸ್ಕೊಬಿಟ್ಲಂತೆ. ಬಾಯ ನೀನು. ಓ, ಮನೆಯಿಂದ ಕಟ್ಟುಬಿಡ್ತೀನಿ ನಿನ್ನ, ನನ್ನ ಮಗಳು ಸುದ್ದಿಗಿದಿ ಮಾತಾಡಿದ್ರೆ. ಆ.
ಹಾಂ, ಸುತ್ತ ಕೂತ್ಕೊಂಡು ನೀವಿಬ್ರು ಯಾಕೆ ತಡೀರಿ? ನೀವು ಹೋಗಿರೋ ನಾನು, ನೀವು ಯಾಕೆ ತಡೀರಿ? ಅವ ಮೀನು ಸಿಕ್ತು, ಅತ್ತೆಗೂ ಕೊಡ್ಬೇಕಂತ ಕೊಟ್ಟೆ, ನಿಮ್ಗೂ ಮಡಗ್ಬೇಕಂತ ಮಡಗ್ದೆ. ಈಗ ನೀನು ಊಟ ಮಾಡಿಯೋ ಇಲ್ವೋ ಅಷ್ಟು ಹೇಳು ನೀನು. ನೀನು ಜಾಸ್ತಿ ಮಾತಾಡಬೇಡಕತ್ತ ನಿನ್ನ ಜೊತೆಗೆ ನಾನು. ಓ, ಏನೋ ನಮ್ಮ ಅವ್ವ ಅಂತ ನಾನು ಇದು ಮಾಡಿದ್ರೆ ನೀನು ತಲೆ ಮೇಲೆ ಕೂತ್ಕೊತಿದ್ದಿ ಕಣವ. ಏನೋ ಮಾತು ಮಾತು ಹೇಳ್ತಿದ್ದಿ, ಅಣ್ದಿರು ಸರಿ ಅಣ್ದಿರು ಸರಿ ಅಂತ. ಓದ್ಕೊಂಡು ಮಾಡ್ಲಿ ಕಣವ, ಯಾವರ ಇನ್ನು ಮುಂದೆ ಅವರೇ ಮಾಡಲಿ. ನಾನೇನು ಮಾಡೋದು ಬೇಕಾಗಿಲ್ಲ, ನಾನು ಮಾಡೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ನಿಮ್ಮ ಕೈಲಿ ಅನ್ಸ್ಕೊಳ್ಳೋದು ಬೇಕಾಗಿಲ್ಲ. ನೀನು ಇಷ್ಟಕ್ಕೆ ಹಿಂಗೆ ಆಟ ಮಾಡಿದ್ಮೇಲೆ ನನಗೂ ಬೇಕಾಗಿಲ್ಲ ಕಣವ. ನಾನೇನು ಮಾಡಬಾರ್ದೇನು ಮಾಡಲಿಲ್ಲ.
ಈಗ ಒಪ್ಕೊಂಡೆ ನಿನ್ನ ಅಪ್ಪನ ಹುಡ್ತ ಮಗ ಅಂತ. ಆ, ನಿಮ್ಮ ಅವನಿಗೆ ಎದ್ರಕೊಂಡೋದ್ರೆ ಹೆದರ್ಸ್ಬಿಡ್ತಾಳ ಹಂಗೆಯ, ಎದುರ್ಸ್ಬಿಟ್ಟು ತುಳಿದು ಬಿಡ್ತಾಳ ಅವಳು. ನಿಮ್ಮ ಅವ್ವ ಅಂತ ತಿಳ್ಕೊಬಿಡ್ತೀನಿ ನೀನು? ಹಾ, ನಿಮ್ಮ ಅವನಿ ಅಂತ ತಿಳ್ಕೊಂಡಿದ್ದೀನಿ ನೀನು? ಬಾರಿ ಇದು ಅವಳು. ಹ್ಞೂ, ಈಗ ಅಂದಿದ್ದಲ್ಲ ಆ ಸರಿ. ಹೋಗಿ ಹೋಗಿ, ಎಲ್ಲ ಮಾತಾಡ್ಕೊಂಡಿದ್ದೀರಿ ಕತೆ ಮಾತಾಡ್ಕೊಂಡು ನನ್ನ ಅನ್ನದ್ದೇ ಕಾಯ್ಕೊಂಡು ಕೂತಿದ್ದೀರಿ. ಹಾ, ನನ್ನ ಅನ್ನದ್ದೇ ಕಾಯ್ಕೊಂಡು ಕೂತಿದ್ದೀರಿ ನಾನು ದೂರ ಮಾಡಕ್ಕೆ, ನನ್ನ ಮಗನು ನನ್ನ ದೂರ ಮಾಡಕ್ಕೆ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ ನೀವು ನಮ್ ದೂರ ಮಾಡಕ್ಕೆ? ನಿಮ್ಮ ಮಗ ನಾನು ಯಾಕೆ ದೂರ ಮಾಡನೆ?
ಮುಚ್ಚಾವ ಬಾಯ ನೀನು.
ಅಲ್ಲ, ಇಲ್ಲಿ ಗಂಟೆ ಗೊತ್ತಿತ್ತಿಲ್ಲಕಲ್ಲ ನನ್ನ ಮಗ ಹಿಂಗೆ ಅನ್ಕೊಂಡಿದ್ದೆ, ಈಗ ಗೊತ್ತಾಯ್ತು. ನನ್ನ ಮಗನ್ಗೆ ಅಂತೇವನಲ್ಲ, ನನ್ನ ಮಗ ಕಿವಿ ನುಲಿಯರ ಅವರೇ, ಎಲ್ಲ ಮನೆ ಒಳಗೆ ಅವರೇ, ನನ್ನ ಜೊತೆ ಚೆನ್ನಾಗಿದ್ದು ನನಗೆ ಕಿತಾಪತಿ ಬಗೀತಾವ್ರೆ ಅಂತ ಈಗ ಗೊತ್ತಾಯ್ತು. ಈಗ ತಾನೇ ಗೊತ್ತಾಯ್ತು ನನಗೆ. ಹ್ಞೂ, ಇನ್ಯಾರೂ ಇಲ್ಲ. ಕುರುಬ ಕುರಿ ಹೊತ್ಕೊಂಡು ಊರೇ ತಿರುಗ್ತಿದ್ನಂತೆ. ಹಂಗೆ ನಮ್ಮ ಮನೇಲೆ ಮಡಿಕೊಂಡಿವಿ ನಾವು ಕಿತಾಪತಿ ತಂದಾಕವ್ರನ್ನ ಅಂತಿದ್ರಲ್ಲಿ ಊರೆಲ್ಲ ಹುಡ್ಕಿದ್ರೇನು? ಹಾ, ನನ್ನ ಮಗ ಒಳ್ಳೆಯವನೇ, ನನ್ನ ಮಗ ನಂಗೆ ಮಾಡ್ತಿರೋದು ಇವರು ಈಗಲೇ.
ಅಮ್ಮ, ಒಂಚೂರು ಆಚೆ ಇರಮ್ಮ ನೀನು, ಒಂಚೂರು ಆಚೆ ಇರಮ್ಮ.
ನಿಮ್ಮ ಅವ್ವನ ಸರಿ ಕಲ್ಲ, ನಿಮ್ಮ ಅವ್ವನ ಸರಿ.
ಅವ್ವನ ಸರಿ ಇಲ್ಲ ಕತೆ, ಹೋಗಮ್ಮ ಒಂಚೂರ.
ಅಂದಕ್ಕೆ ಯಾಕರ್ಸುಗಿಲ್ಲ, ಬಿಡ್ಬೇಡಕಲ್ಲ, ಬಿಡ್ಬೇಡ. ನನ್ನ ಮಗ ನನ್ನ ಕಡೆನೇ ಅಂತ ನನಗೆ ಗೊತ್ತು. ಓ, ನಿಮ್ಮ ಅವ್ವನ್ ಹೊಟ್ಟೆ ಕಿಚ್ಚುಕಲ್ಲ, ಹೋಗಿ ಕಳ್ಸ್ಬಿಟ್ಟಿರಿ. ನನ್ಗೆ ಹೊಟ್ಟೆ ಕಿಚ್ಚು, ನಿಮ್ಗೆ ಕತೆ ಹೊಟ್ಟೆ ಕಿಚ್ಚು. ನನ್ನ ಮಗ ನನ್ನ ಚೆನ್ನಾಗಿರ್ತಾನೆ ಅಂತ.
ಅವ್ನು ಕೈ ಮುಗಿತೀನಿ ಕಣವ, ನೀನು ಕಾಲು ಬೀಳ್ತೀನಿ ಕಣವ, ಆಟ ಮಾಡ್ಬೇಡ ಕಣವ ಬವ್ವ, ಊಟ ಮಾಡು. ನಾನು ನಿಜವಾಗ್ಲೂ ಇಷ್ಟೊಂಥರ ನೀನು ಬೇಜಾರು ಮಾಡ್ಕೊತಿದ್ದೀನಿ. ನಾನು ಅಲ್ಲಿ ಉಂಡ್ರಿ ಅಂದ್ರೆ ನಾನು ಉಣ್ತಿದ್ದಿಲ್ಲ ಕಣವ. ನಿಜವಾಗ್ಲೂ ನಾನು ನಿನ್ನ ಬೇಜಾರು ಮಾಡ್ಬೇಕಂತ ನಾನು ಯಾವಾಗಲೂ ಮಾಡಕ್ಕಿಲ್ಲ ಕಣವ. ನೀನು ಯಾಕವ ಹಿಂಗೆ ಆಟ ಮಾಡಿ? ಅವ್ವ ನಾನು ಎಲ್ಲಿ ಉಟ್ರು ಉಂಡ್ಲಿ, ನಮ್ಮ ಅವ್ವ ನಾನು ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತಾಳೆ ಅಂತ ಅನ್ಕೊಬಿಟ್ಟೆ ಕಣವ.
ಇಲ್ಲ ಕಣಪ್ಪ, ನಾನು ನಿನ್ನ ಹಂಗೆ ಆಸೆ ಪಡೋದು. ನಿನ್ನ ಭಾರಿ ಪ್ರೀತಿಸ್ಬಿಟ್ಟಿನಿ ಕಣಪ್ಪ. ನನ್ನ ಮಗ ನನ್ನ ಮಗ ಇನ್ಯಾರು ನನ್ನ ಕಷ್ಟ ಸುಖಕ್ಕೆ ಆಗಲ್ಲ, ನನ್ನ ಮಗನೇ ಸರ್ವಸ್ವ ಅಂತ ಅನ್ಕೊಬಿಟ್ಟಿನಿ ಕನ್ಕಂದ. ಅದಕ್ಕೆ ನಾನು ನೀನು ಏನಾರು ಹಿಂಗೆ ಮಾಡಿದ್ರೆ ನಂಗೆ ಸಹಿಸ್ಕೊಳಕ್ ಆಯ್ಕಿಲ್ಲ. ಹ್ಞೂ ಕಣಪ್ಪ, ನಾನು ನಿನ್ನ ಮೇಲೆ ಬೋ ಪ್ರೀತಿ ಮಡಿಕೊಬಿಟ್ಟಿನಿ ಕಣಪ್ಪ. ಅದಕ್ಕೆ ನಾನು ಎಲ್ಲಿ ನನ್ನ ಮರ್ತ್ಬಿಟ್ಟನು ನನ್ನ ಮಗ ಅನ್ಬಿಟ್ಟು ನನಂಗೆ ಆಡೋದು ಕನ್ಕಂದ, ಇಲ್ಲಾಂದ್ರೆ ನಾನು ಹಿಂಗೆ ಆಡಕ್ಕಿದ. ಹ್ಞೂ ಕಣಪ್ಪ. ಹ್ಞೂ, ನೀನು ಅಂತಿದ್ದಿ ನಮ್ಮವ್ವ ಯಾಕಂಗೆ ಕುಣ್ದಳು, BP ರೇಜ್ ಆಗಿದ್ದದೇನೋ ಅಂತ ಅಂತಿದ್ದಿ. ನಿನ್ನ ಮೇಲಿರೋ ಆಸೆಗೆ ಕಲ ನಾನು ಹಿಂಗೆ ಆಡೋದು. ಅಂದಿರ್ ನೋಡ್ರ ಅವ್ರ ಜವಾಬ್ದಾರಿ ಇಲ್ಲ, ನೀನು ನನ್ನ ಕೈ ಬಿಟ್ಬಿಡ್ತೀಯ ಅಂತ ನನಗೊಂದು ಬೆದ್ರಿಕೆ ಕಲ.
ಕನಸಲ್ಲೂ ತಿಳ್ಕೊಬೇಡ ಕಣವ ನೀನು, ನಾನು ನಿನ್ನ ಕೈ ಬಿಟ್ಬಿಡ್ತೀನಿ ಅಂತ ಕನಸಲ್ಲೂ ತಿಳ್ಕೊಬೇಡ, ಸರಿಯಾ?
ಅಯ್ಯೋ, ಹಂಗ ಅಂತಿದಿ ಹೋಗು, ಮಾತ್ ಮಾತ್ಕು ಮಾತ್ ಮಾತ್ಕು ಹಂಗ ಅನ್ಬಿಟ್ಟು ಅವನ್ನ ನಂಬಿಸ್ತಿದ್ದಿ. ಆಮೇಲೆ ಅದೇ ರಾಗ ಅದೇ ಹಾಡು, ಅದೇ ರಾಗ ಅದೇ ಹಾಡು. ಹ್ಞೂ, ಈಗ ನಂಗೆ ನೀನು ನಾಳೆಗೂ ಮದುವೆ ಮಾಡ್ಕೊ ಬಂದ್ಮೇಲೆ ನನ್ನನ್ನು ಈಗ ನೋಡ್ತಾರೆ, ನಾನು ಯಾರು ನೋಡ್ಕೊಂಡಲ್ಲ? ನಿನ್ನ ಕಷ್ಟಪಟ್ಟು ಸಾಕಿವ್ನಿ ಕಣಪ್ಪ ನಾನು.
ಯಾಕವ ಹಿಂಗಡಿ? ನೀನು ಸಾಕಿಲ್ಲ ಅಂತ ಯಾರೋ ಹೇಳಿದ್ರು, ನೀನೇ ಕಣವ ನಾನು ಸಾಕಿರೋದು. ನೋಡವ, ಇನ್ನೊಂದ್ಸತಿ ಹೋದ್ರೆ ನಾನು ಊಟ ಗೀಟ ಏನೂ ಮಾಡಿಕ್ಕಿಲ್ಲ ಕಣವ.
ಹಂಗಲ್ಲ ಕಣಪ್ಪ, ಊಟ ಮಾಡಬೇಡ ಅಂತೆಲ್ಲ ಹೇಳ್ತಿರೋದು. ಅಲ್ಲ, ಮೀನ್ ತಗೊಂಡು ಕೊಟ್ಟೆ ಅಲ್ಲ, ನನ್ನೊಂದು ಮಾತು ಕೇಳಿದ್ರೆ ನಾನು ಬೇಡ ಅಂತಿದ್ನ ನಿನ್ನ. ಬೇಡ ಅಂತಿದ್ನ, ನೀನು ಇವತ್ತೇ ಯಾವಾರ ಮಾಡ್ತಾ ಕೂತಿದ್ಯಲ್ಲ.
ಆಯ್ತು ಕಣವ, ನೀನು ಕೇಳ್ಬಿಟ್ಟೆ ಕೊಡ್ಬೇಕಿತ್ತು.
ಸರಿ ಬಿಡು, ಯಾರು ತಿಂದ್ರೇನ, ಎಲ್ಲ ತಿಂದ್ರು ಒಂದೇ ಅಲ್ವಾ?
ನೀನು ಯಾಕವ ನೀನು ಕೋಪ ಮಾಡ್ಕೊಂಡು ನೀನು ಇಷ್ಟಕ್ಕೆ ಈಗಲೇ ಸರಿಯಾಗೋದಿಲ್ಲವ? ಸುಮ್ಮನೆ ಯಾಕವ ಹಿಂಗೆ ಬಡ ಬಡ ಅಂದಿ? ಅಮ್ಮ ನೋಡಿ ಹಂಗೆ ಬೇಜಾರು ಮಾಡ್ಕೊ.
ಅಯ್ಯೋ ಬಿಡಪ್ಪ, ಏನೋ ಅಂದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹಳ್ಳಿ ಸಪೋರ್ಟ್ ಮಾಡಿ.